ನಮಸ್ತೆ. ಸಿನ್ನ ಸಿನ್ನ ಅಂತ ಯಾಕೋ ಬಂತು, ಮೇ ಬಿ ಸೀನಾ ಅನ್ನೋರು ನೋಡ್ತಾ ಇರ್ಬೋದೇನೋ. ಸಿಂಹ ರಾಶಿ ಅವರ ಫೆಬ್ರವರಿ ಮಂತು ಹೇಗಿದೆ ನೋಡೋಣ. ಸೊ ಆ ಶಾಕ್ ಹೇಗಿತ್ತು ಅಂದರೆ ಕಾರ್ಡೆ ರಿವರ್ಸ್ ಆಗೋ ರೀತಿಲಿ ಇತ್ತು. ಎಸ್, ನಿಮ್ಮ ಫೆಬ್ರವರಿ ಮಂತ್ ಹೇಗಿದೆ, ಯಾವ ರೀತಿಯ ಬದಲಾವಣೆಗಳು ಬರ್ತಾ ಇದೆ, ಸೊ ಏನಾಗಬಹುದು ನೋಡೋಣ. ಸೊ ಏನು ಆಗು, ತುಂಬ ಎನರ್ಜಿ ಇದೆ. ಓಕೆ, ವೀನಸ್ ಶುಕ್ರ ದಶೆ ಶುರು ಆಗ್ತಾ ಇರಬಹುದು. ಸೊ ಹ್ಯಾಪಿಯಾಗಿರಿ, ಒಂಚೂರು ನೆನಪಿನ ಶಕ್ತಿನ ಜಾಸ್ತಿ ಮಾಡ್ಕೊಳ್ಳಿ. ಏನು ಮಾಡಬೇಕು ಅನ್ಕೊಂಡಿದ್ದೀರಾ ಅದನ್ನ ಇನ್ನೊಮ್ಮೆ ಯೋಚನೆ ಮಾಡಿ ನಿರ್ಧಾರ ತಗೊಂಡು ಆಮೇಲೆ ಮುಂದುವರಿಸಿ ಅನ್ನುವಂಥದ್ದು ಇದೆ. ಓಕೆ, ಡಿಫೆಂಡ್ ಮಾಡ್ಕೊಳ್ಳಿ ನಿಮ್ಮನ್ನ ನೀವು ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಅಕ್ಸೆಪ್ಟ್ ಮೂಡಿಗೆ ಬನ್ನಿ. ಏನೇ ಇದ್ರೂ ಅಕ್ಸೆಪ್ಟ್ ಮಾಡ್ಕೊಳ್ತೀನಿ, ಈ ತಿಂಗಳು ಏನೇ ಬಂದರೂ ಕೂಡ ಅದನ್ನ ನಾನು ಒಪ್ಕೊಳ್ತೀನಿ, ನನ್ನನ್ನು ನಾನು ಉಳಿಸ್ಕೊಳ್ತೀನಿ, ಅಥವಾ ನನಗೆ ಬರುವ ಅವಕಾಶನ ಅಥವಾ ಆಫರ್ಸ್ನ ನಾನು ಒಪ್ಕೊಳ್ತೀನಿ, ಅಟ್ the same time ಅದನ್ನ ಉಳಿಸ್ಕೊಳ್ಳುವಂಥ ಪ್ರಯತ್ನ ಪಡ್ತೀನಿ ಅಂತ ಅನ್ಕೊಳ್ಳಿ. ಜೊತೆಗೆ ಬೇರೆಯವ್ರಿಗೂ ಕೂಡ ನಿಮ್ಮ ಭಾವನೆಗಳು ಏನಿದೆ ಅದನ್ನ ತಿಳಿಸ್ಕೊಡಿ ಅನ್ನುವಂಥದ್ದು ಇದೆ. ಚೆರಿಶ್ ಮೆಮೊರೀಸ್ ಬರುವಂಥದ್ದು ಸಾಧ್ಯತೆ ಇದೆ. ಸಾಕಷ್ಟು ಎಂಜಾಯ್ ಮಾಡ್ತೀರಾ. ಸೊ ನಿಮ್ಮ ಬ್ಯೂಟಿ ಆರ್ಟ್ ಫೀಲ್ಡ್ ಕಡೆ ಅಥವಾ ನಿಮ್ಮ ಒಂದು ಸೌಂದರ್ಯ ಇಮ್ಮಡಿ ಆಗುವಂಥದ್ದು, ಮತ್ತೆ ನಿಮಗೆ ಪ್ರೆಗ್ನೆನ್ಸಿ ಬರುವಂಥದ್ದು, ಹೆಚ್ಚು ರೊಮ್ಯಾನ್ಸ್ ಜಾಸ್ತಿ ಆಗುವಂಥದ್ದು ಈ ತಿಂಗಳಲ್ಲಿ ಜಾಸ್ತಿ ಇದೆ. ಅದಕ್ಕಿಂತ ಹೆಚ್ಚಾಗಿ ನಿಮ್ಮ ಸೌಂದರ್ಯ ನಿಮಗೆ ವಾಪಸ್ ಬರುತ್ತೆ ಅನ್ನುವಂಥದ್ದು ಇದೆ. ಯಾರಿಗೋ ತುಂಬ ಚೆನ್ನಾಗಿರುವಂಥ ಹೆಣ್ಮಗು ಹುಟ್ಟುವಂಥ ಸಾಧ್ಯತೆ ಇದೆ. ಲೈಕ್ ರಂಭ ಇದ್ದಾರಲ್ಲ ಆ ಥರ, ರಂಬೆ ಅಲ್ಲ, ತುಂಟ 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 ನಿಂಗೆ ಹಿಂಗು ಪ್ರೀತಿ ಉಂಟ, ಆ ಪಿಕ್ಚರಲ್ಲಿ ಇದಾರಲ್ಲ ಆ ರಂಭ ಅವ್ರ ಥರ ಮಗಳು ಹುಟ್ಟುವಂಥ ಅಥವಾ ಆ ಥರ ಸೌಂದರ್ಯ ಇರುವಂಥದ್ದು, ಅಥವಾ ಅದಕ್ಕೂ ಇದಕ್ಕೂ ಏನೋ ಸಂಬಂಧ ಇರೋ ಹಾಗಿದೆ. ನಿಮ್ದು ಯಾವುದೋ ಪ್ರಶ್ನೆಗೆ ಉತ್ತರ ಅದಾಗಿದೆ ಇಲ್ಲಿ. ಓಕೆ, ಸದ್ಯಕ್ಕೆ ನಿಮ್ಮ ಸೌಂದರ್ಯನ ಇನ್ನ ಹೆಚ್ಚು ಮಾಡ್ಕೊಳ್ಳಿ. ಜೊತೆಗೆ ಹೆಚ್ಚು ಫೇಮಸ್ ಆಗ್ತೀರಾ, ಹೆಚ್ಚು ಹಣ ಮಾಡ್ತೀರಾ, ಹೆಚ್ಚು ಗೌರವನ ಪಡ್ಕೊಳ್ತೀರಾ, ಒಂದು ಸೆಲೆಬ್ರಿಟಿ ರೇಂಜ್ಗೆ ಬೆಳಿತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ಎಲ್ಲಾದರೂ ಡ್ರೈವಿಂಗ್ ಹೋಗೋಕ್ಕಿಂತ ಮುಂಚೆ ಕೋಪ ಮಾಡಿಕೊಂಡು ಗಾಡಿನ ತೆಗಿಬೇಡಿ, ಕೋಪ ಮಾಡಿಕೊಂಡು ಗಾಡಿನ ಡ್ರೈವ್ ಮಾಡಬೇಡಿ ಅನ್ನುವಂಥದ್ದು ಇದೆ. ಕೋಪದ ಪ್ರಯಾಣ ಬೇಡ ಅನ್ನುವಂಥದ್ದು ಇದೆ. ಜೊತೆಗೆ ನಿಮಗೆ ಕಂಫರ್ಟಬಲ್ ಅನ್ನುವಂಥ ರೀತಿಲಿ ಆ್ಯಕ್ಷನ್ ತಗೊಳ್ಳಿ. ದುಡುಕಿ ಕೋಪಕ್ಕೋಸ್ಕರ ಯಾವ ನಿರ್ಧಾರನೂ ತಗೊಬೇಡಿ ಅನ್ನುವಂಥದ್ದು ಇದೆ. ಲರ್ನ್ ಆರ್ ಟೀಚ್ ಅಂತ ಇದೆ. ಸೊ ಗುರುವಿನ ಆಶೀರ್ವಾದ, ಗುರು ಶುಕ್ರ ಮಂಗಳ ಚಂದ್ರರ ಆಶೀರ್ವಾದ ಮತ್ತೆ ಮರ್ಕ್ಯೂರಿ ಇವರ ಆಶೀರ್ವಾದ ಇರೋದ್ರಿಂದ ಸಾಕಷ್ಟು ಪಾಸಿಟಿವಿಟಿ ಇದೆ, ಸಾಕಷ್ಟು ಪಾಸಿಟಿವ್ ಬೆಳವಣಿಗೆಗಳು ನಿಮ್ಗೆ ಫೆಬ್ರವರಿಲಿ ಬರುತ್ತೆ. ಇದು ಫೆಬ್ರವರಿ ಅಂತ ಅಲ್ಲ, ಸೊ ಯುಗಾದಿ ಕಳೆಯೋವರೆಗೂ ನಿಮ್ಗೆ ಸಾಕಷ್ಟು ಪಾಸಿಟಿವ್ ಔಟ್ಕಮ್ ಬರುವಂತ ಸಾಧ್ಯತೆ ಇದೆ. ರಿಲೇಶನ್ಶಿಪ್ ಕೂಡ ತುಂಬಾ ಚೆನ್ನಾಗಿ ಹೋಗುತ್ತೆ ಅನ್ನುವಂಥದ್ದು ಇದೆ. ರಿಲೇಶನ್ಶಿಪ್ ಅಲ್ಲೂ ಕೂಡ ತುಂಬಾ ಒಂದು ಪಾರ್ಟ್ನರ್ ಏನಾದ್ರೂ ವಿರುದ್ಧವಾಗಿ ಹೋಗ್ತಾ ಇದ್ರೆ ಅದೊಂದು ಕಂಫರ್ಟ್ ಝೋನಿಗೆ ಬರುವಂತ ಸಾಧ್ಯತೆ ಇದೆ. ಅದಕ್ಕಿಂತ ಹೆಚ್ಚಾಗಿ ಇನ್ನ ಹೆಚ್ಚು ಅರ್ಥ ಮಾಡ್ಕೊಳ್ಳುವಂಥದ್ದು, ಡೈವರ್ಸಿಗೆ ಹೋಗಿದ್ದಂಥವ್ರು ವಾಪಸ್ ಬರುವಂಥದ್ದು, ಸೊ ಬೇಡ ಇನ್ ಮುಂದೆ ಒಂದಾಗಿ ಇರೋಣ ಅಂತ ರೀಕನ್ಸಿಲೇಷನ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದಷ್ಟು ಅವೇರ್ನೆಸ್ ಬೇಕಾಗಿದೆ, ಒಂದಷ್ಟು ಅವೇರ್ನೆಸ್ನ ಇಟ್ಕೊಳ್ಳಿ. ಗಣೇಶನ ಆಶೀರ್ವಾದ ನಿಮ್ಗೆ ಭೂಮಿ ವಿಚಾರದ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋದಕ್ಕೆ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಎಷ್ಟೊಂದು ಮಾತಾಡೋ ಬದಲು ಸ್ವಲ್ಪ ಕಡಿಮೆ ಮಾತಾಡಿ ಅನ್ನುವಂಥದ್ದು ಇದೆ. ಮೇ ಬಿ ನನಗೆ ಅಂತ ಅಂದ್ರೆ ನಾನು ಮಾತಾಡೋದೇನೆ ಕಡಿಮೆ, ಏನಾದರೂ ಮಾತಾಡೋದಿದ್ರೆ ಅದು ಇಲ್ಲಿ ಮಾತ್ರ ಅನ್ನುವಂಥದ್ದು ಇದೆ. ಓಕೆ, ಸೊ ಇನ್ನೊಬ್ಬರಿಗೆ ಅಥವಾ ಬೇರೆಯವರಿಗೆ ಒಂದಷ್ಟು ಸಹಾಯ ಮಾಡುವಂಥ ಮನಸ್ಥಿತಿ ಇದೆ, ಸಹಾಯ ಮಾಡಿ ಅಂತಾನೂ ಇದೆ, ಸಹಾಯ ಮಾಡ್ತೀರಾ. ಆದ್ರೆ ಒಂಚೂರು ಡೀಟೇಲ್ ತಗೊಂಡು ಏನ್ ಸಹಾಯ ಮಾಡಬೇಕು, ಏನ್ ಸಹಾಯ ಮಾಡಬಾರ್ದು, ನಿಮ್ಗೆ ನೀವೇ ಒಂದಷ್ಟು ಏನ್ ಹೇಳ್ತಾರೆ ಕಂಟ್ರೋಲ್ಡ್ ಆಗಿ ಇರಿ. ಯಾವ್ದನ್ನ ನೀವು ಮಾಡಬೇಕು, ಯಾವ್ದನ್ನ ಮಾಡಬಾರ್ದು. ಸಹಾಯ ಮಾಡೋದೇ ಆದ್ರೆ ಯಾವ ಸಹಾಯ ಮಾಡಬಹುದು, ಯಾವ ಸಹಾಯ ಮಾಡಬಾರ್ದು, ಇದೊಂದೊಂದು ತಿಳ್ಕೊಳ್ಳಿ. ಎಲ್ರಿಗೂ ಸಹಾಯ ಮಾಡಬೇಕು, ಆದ್ರೆ ಯಾವ ಸಹಾಯ ಯಾರಿಗೆ ಅತಿ ಮುಖ್ಯವಾಗಿ ಇರುತ್ತೋ ಆ ಸಹಾಯ ಮಾತ್ರ ಮಾಡಬೇಕು. ಇದ್ರ ಕಡೆ ಗಮನ ಇರಲಿ. ಒಂಚೂರು ಚಂದ್ರನ್ನ ಮತ್ತೆ ಶನಿ ಮಹಾತ್ಮನ್ನ ಚೆನ್ನಾಗಿ ಪ್ರಾರ್ಥನೆ ಮಾಡಿ, ಯಾಕೆಂದ್ರೆ ಇಲ್ಲಿ ಚಂದ್ರ ಮತ್ತೆ ಶನಿ ಮಹಾತ್ಮರು ಇದ್ದಾರೆ. ಗುರು ಶುಕ್ರ ಶನಿ ಮಂಗಳ ಯೋಗ ಶುಭಕರ ಆಗಿದೆ ನಿಮ್ಗೆ. ಅದು ಶುಭಕರನೋ ಇಲ್ವೋ ಗೊತ್ತಿಲ್ಲ ನನ್ಗೆ, ಬಟ್ ಇಲ್ಲಿ ನಿಮ್ಗೆ ಒಳ್ಳೇದ್ ಮಾಡ್ತಾ ಇದೆ. ನಿಮ್ ಗೋಲ್ ಏನಿದೆ, ನಿಮ್ ಆಸೆ ಏನಿದೆ, ಅದನ್ನ ಬಿಸ್ನೆಸ್ ಅಲ್ಲಿ ಎಷ್ಟು ಮುಂದುವರ್ಸ್ಕೊಂಡು ಹೋಗ್ಬೇಕು, ಅದೊಂದು ರಿಯಾಲಿಟಿಗೆ ಬರ್ತೀರಾ, ಅದು ನಿಮ್ಗೆ ಹೆಚ್ಚು ಅನುಕೂಲನ ತಂದ್ಕೊಡುತ್ತೆ ಅನ್ನುವಂಥದ್ದು ಇದೆ. ಪ್ರಯತ್ನನ ನಿಲ್ಲಿಸ್ಬೇಡಿ ಯಾವುದೇ ಕಾರಣಕ್ಕೂ ಅನ್ನುವಂಥದ್ದು ಇದೆ. ರಿಕವರಿ ಆಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಲಿಯೋ 100% ಸಕ್ಸಸ್ ಇದೆ ಇಲ್ಲಿ. So success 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 ಬರ್ತಾ ಇದೆ. ಸ್ವಲ್ಪ ತಾಳ್ಮೆಯಿಂದ ಇದ್ದಷ್ಟು ನಿಮ್ಗೆ ಹೆಚ್ಚಿನ ಅನುಕೂಲ ಆಗತ್ತೆ ಫೆಬ್ರವರಿ ತಿಂಗಳಲ್ಲಿ ಅನ್ನುವಂಥದ್ದು ಇಲ್ಲಿ ಇದೆ. ಸೊ ಹಾಗಾಗಿ ಫೆಬ್ರವರಿ ತಿಂಗಳಲ್ಲಿ ಹೆಚ್ಚು ಸಮಸ್ಯೆನ ತಂದ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ಜೊತೆಗೆ ಇಂಡಿಪೆಂಡೆಂಟ್ ಆಗಿ ಇರಬೇಕು. ಜೊತೆಗೆ ಇಂಡಿಪೆಂಡೆಂಟ್ ಆಗಿ ಕೆಲವು ವಿಚಾರಗಳನ್ನ ಏಕಾಂತದಲ್ಲಿ ಯೋಚನೆ ಮಾಡೋದ್ರಿಂದ ಏಕಾಂತದಲ್ಲಿ ಒಂದಷ್ಟು ಸಮಯನ ನಿಮ್ಗೆ ನೀವು ಟೈಮ್ ಕೊಟ್ಕೊಳ್ಳಿ. ಒಂದಷ್ಟು ರೀಕ್ಯಾಪ್ ಮಾಡ್ಕೊಳ್ತೀರಾ. ಜೊತೆಗೆ ಮುಂದೆ ಏನ್ ಮಾಡ್ಬೇಕು, ಯಾವ ಭಯ ನನಗೆ ಕಾಡ್ತಾ ಇದೆ, ಅದರಿಂದ ಹೊರಗೆ ಬರೋದು ಹೇಗೆ, ಈಗ ನಾನು ಏನ್ ಕಲಿಬೇಕು, ಏನ್ ಕಲಿಬಾರ್ದು, ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು ಅಂತ ಯೋಚನೆಗಳು ಶುರು ಆಗಬಹುದೇನೋ. ಎಲ್ಲೋ ಒಂದಷ್ಟು ಒಂಟಿತನ ಕಾಡಬಹುದು ನಿಮ್ಗೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಎಸ್ಪೆಷಲಿ ನಿಮ್ಮನೇಲಿ ಮಕ್ಕಳಿದ್ರೆ ಅವರಿಗೆ ಸ್ವಲ್ಪ ಆಲೋಚನೆ ಮಾಡೋದು ಹೇಗೆ ಅಂತ ತಿಳಿಸ್ಕೊಡಿ, ಹೇಗೆ ಡಿಸಿಷನ್ ತಗೊಳ್ಬೇಕು ಅಂತ. ಸೊ ಇಂದ್ರ ಇದ್ದಾರೆ, ಭೂಮಿ ಇದ್ದಾರೆ. ಆಗ್ಲೇ ಹೇಳಿದೆ, ಭೂಮಿ ವಿಚಾರಕ್ಕೆ ಸ್ವಲ್ಪ ಜಗಳ ತಕರಾರು ಆಗಬಹುದು, ಅದನ್ನ ಒಂಚೂರು ನೋಡ್ಕೊಳ್ಳಿ ಅನ್ನುವಂಥದ್ದು. I mean ಏನು ಆಗದೆ ಇರೋ ಹಾಗೆ ನೋಡ್ಕೊಳ್ಳಿ ಅಂತ. ಅಗೈನ್ ಚಂದ್ರ ಇದ್ದಾರೆ, ನಿತ್ಯಾನಂದ ಪ್ರಭು ಇದ್ದಾರೆ, ಸೊ ಸ್ಕಂದ ಮಾತಾ ಇದ್ದಾರೆ, ಸ್ಕಂದ ಕೂಡ ಇದ್ದಾರೆ, ಹನುಮಂತ ಕೂಡ ಇದ್ದಾರೆ ಇಲ್ಲಿ. ಸೊ ಅಧಿಕಾರ ಏನಾದ್ರೂ ನಿಮ್ಮಿಂದ ದೂರ ಆಗಿದ್ರೆ ಅಧಿಕಾರ ಕೂಡ ನಿಮ್ಗೆ ವಾಪಸ್ ಬರುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಶತ್ರುಗಳೆಲ್ಲರೂ ದೂರ ಆಗ್ತಾರೆ. ನಿಮ್ಮ ಮಳೆ, ಬೆಳೆ, ಹೊಲ, ಜಮೀನು ಎಲ್ಲವೂ ಕೂಡ ಸಮೃದ್ಧಿಯಾಗಿ ಇರುತ್ತೆ, ಅದ್ರ ಬಗ್ಗೆ ಚಿಂತೆ ಬೇಡ ಅನ್ನುವಂಥದ್ದು ಇದೆ. ನಿಮ್ಮ ಮನೆ ಸುರಕ್ಷಿತವಾಗಿ ಇದೆ, ಏನು ತೊಂದರೆ ಇಲ್ಲ ಅನ್ನುವಂಥದ್ದು ಕೂಡ ಇದೆ. ದೈವದ ರಕ್ಷೆ ಕೂಡ ಇದೆ ನಿಮ್ಗೆ, ನಿಮ್ಮ ಊರಿಗೆ ಅನ್ನುವಂಥದ್ದು ಕೂಡ ಇದೆ. ಚಂದ್ರ ಸ್ವಲ್ಪ ಕೂಲಾಗಿರಿ ಅಂತ ಹೇಳ್ತಾ ಇದ್ದಾರೆ. ಒಂಚೂರು ಮಾನಸಿಕ ಒತ್ತಡ, ಮೂಡ್ ಸ್ವಿಂಗ್ಸ್ ಇಂದ ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೊಂಡಷ್ಟು ಇನ್ನ ಹೆಚ್ಚಿನ ಒಳಿತು ನಿಮ್ಗೆ ಆಗತ್ತೆ ಅನ್ನುವಂಥದ್ದು. ಏನೋ ಒಂದು ಒಳ್ಳೆ ಕೆಲ್ಸಕ್ಕೆ ಪ್ರಯಾಣ ಕೂಡ ಹೋಗ್ತೀರಾ, ಅಚಾನಕ್ಕಾಗಿ ತಾಯಿನ ನೋಡ್ಲಿಕ್ಕೆ ಹೋಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಅಥವಾ ತಾಯಿನೇ ನಿಮ್ಮನ್ನು ಭೇಟಿ ಮಾಡಕ್ ಬರಬಹುದು, ಅಥವಾ ನೀವೇ ನಿಮ್ಮ ತಾಯಿನ ನೋಡಕ್ಕೆ ಹೋಗ್ಬೋದು. ಲೋ ಬ್ಲಡ್ ಪ್ರೆಷರ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸುಬ್ರಹ್ಮಣ್ಯನ ಆಶೀರ್ವಾದ ಪಡ್ಕೊಳ್ಳೋದ್ರಿಂದ ನಿಮ್ಗೆ ಹೆಚ್ಚಿನ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಇದೆ. ಎಲ್ಲೋ ಒಂದ್ ಕಡೆ ನಿಮ್ಮ ಓದನ್ನ ಬಿಟ್ಕೊಡ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ಸೊ ತುಂಬಾ ಒಳ್ಳೆ ಕೆಲ್ಸಗಳನ್ನ ಮಾಡ್ತೀರಾ, ವಿದ್ಯೆಯಲ್ಲಿ ಹೆಚ್ಚು ಪರ್ಫೆಕ್ಟ್ ಆಗ್ತೀರಾ. ಇನ್ನ ಒಂದಷ್ಟು ಒಳ್ಳೆ ರೀತಿಲಿ ಕನ್ಸಿಡರ್ ಮಾಡಿದ್ದೆ ಆದ್ರೆ, ಇನ್ನೊಂದಷ್ಟು ಅಡಿಷ್ನಲಿ ನೀವು ಎಜುಕೇಶನ್ ಕಡೆ ಗಮನನ ಕೊಟ್ಟಿದ್ದೆ ಆದ್ರೆ ಖಂಡಿತವಾಗ್ಲೂ ಯಶಸ್ಸನ್ನ ಪಡಿತೀರಾ ಅನ್ನುವಂಥದ್ದು ಇದೆ. ನಿಮ್ಗೆ ಗೊತ್ತಿದೆ ಯಾವ್ದನ್ನ ನಂಬಬೇಕು, ಯಾವ್ದನ್ನ ನಂಬಾರ್ದು, ನಿಮ್ಮ ಪರ್ಸನಲ್ ಪವರ್ ಏನು ಅನ್ನೋದು ನಿಮ್ಗೆ ಗೊತ್ತಿರೋದ್ರಿಂದ ಸಾಕಷ್ಟು ಕಾನ್ಫಿಡೆಂಟ್ ಆಗಿ ಇರ್ತೀರಾ ಈ ಮಂತ್ ಅನ್ನುವಂಥದ್ದು ಇದೆ. ನಿಮ್ಗೆ ಲವರ್ಸ್ ಕಾರ್ಡ್ ಬಂದಿರೋದ್ರಿಂದ ಆಸ್ ಯೂಶುವಲ್ ಲವರ್ಸ್ ಬಂದ್ರೆ ಲವ್ ಅಲ್ಲಿ ಸಕ್ಸಸ್ ಸಿಗುತ್ತೆ. ಅದ್ರ ಜೊತೆಗೆ ನಿಮ್ಗೆ ಏನಿಷ್ಟ, ನಿಮ್ಮ ಹೃದಯಕ್ಕೆ ಏನಿಷ್ಟ, ಏನು ನಿಮ್ಮ ಎಮೋಷ್ನಲಿ ಬ್ಲಾಕೇಜ್ ಆಗ್ತಾ ಇದ್ದೀರಾ, ಅಥವಾ ಈ ವ್ಯಕ್ತಿ ನನ್ನ ಜೀವನಕ್ಕೆ ಬಂದೇ ಇಲ್ಲ, ಯಾವಾಗ ಬರ್ತಾರೆ ಅನ್ನುವಂಥ ನಿಮ್ಮ ಪ್ರಶ್ನೆಗೆ ಆದಷ್ಟು ಬೇಗ ನಿಮ್ಗೆ ಈ ವ್ಯಕ್ತಿ ಬರ್ತಾರೆ. Again February full of love month ಇರೋದ್ರಿಂದ ಸೊ ಎಸ್, ಲವರ್ಸ್ ನಿಮ್ಗೆ ಪ್ರಪೋಸಲ್ ಬರುತ್ತೆ, ಮ್ಯಾರೇಜ್ ಪ್ರಪೋಸಲ್ ಬರ್ಬೋದು, ಲವ್ ಪ್ರಪೋಸಲ್ ಬರ್ಬೋದು. ಹೊಸ ಪರ್ಸನ್ನು, ಎಕ್ಸ್ ಪರ್ಸನ್ನು ಎಲ್ಲರೂ ಕೂಡ ಲವ್ ಪ್ರಪೋಸಲ್ ಕೊಡ್ಲಿಕ್ಕೆ ತಯಾರಾಗಿ ಇದ್ದಾರೆ. ಜೊತೆಗೆ ಒಂದು ಬೋಲ್ಡ್ ಡಿಸಿಷನ್ ತಗೊಳ್ಬೇಕು. ಖಂಡಿತವಾಗ್ಲೂ ಸೋಲ್ಮೇಟ್ ಟ್ವಿನ್ ಫ್ಲೇಮ್ ಎನರ್ಜಿ ಇದೆ. ಪರ್ಫೆಕ್ಟ್ ಪಾರ್ಟ್ನರ್ ಸಿಗುವಂತ ಸಾಧ್ಯತೆ ಇದೆ. ರಿಲೇಶನ್ಶಿಪ್ ಅಲ್ಲಿ ಚೆನ್ನಾಗಿ ಹೋಗುತ್ತೆ, ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಹೋದ್ರೆ ಇನ್ನ ಹೆಚ್ಚಿನ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಇದೆ. ಕೋರ್ಟ್ ಕಚೇರಿ ವಿಚಾರಗಳು ನಿಮ್ಮ ಪರವಾಗಿ ಆಗತ್ತೆ. ಹಣಕಾಸಿನ ವಿಚಾರದಲ್ಲೂ ಕೂಡ ಸಾಕಷ್ಟು ಯಶಸ್ಸೇ ಸಿಗತ್ತೆ. ಸೊ ತುಂಬಾನೇ ಚೆನ್ನಾಗಿರೋದ್ರಿಂದ ಫೆಬ್ರವರಿ ಮಂತು ಏನು ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಆರಾಮಾಗಿರಿ ಅನ್ನುವಂಥದ್ದು. ಒಂದಷ್ಟು ಲವ್ ವಿಚಾರಕ್ಕೆ ಬರೋದಾದ್ರೆ ತುಂಬಾ ಒಂಚೂರು ಬೇರೆದೇ ಝೋನ್ ಅಲ್ಲಿ ಇದ್ದಾರೆ, ಸಪ್ರೇಷನ್ ಅಲ್ಲಿ ಇದ್ದಾರೆ, ಅಥವಾ ಡಿಸ್ಟೆನ್ಸ್ ಲವ್ ಅಲ್ಲಿ ನೀವು ಇದ್ದೀರಾ ಅಂದ್ರೆ ಸ್ವಲ್ಪ ಎಚ್ಚರಿಕೆ ವಹಿಸಿ ಅನ್ನುವಂಥದ್ದು. ಯಾಕೆ ಅಂದ್ರೆ ಆ ಕಡೆಯಿಂದ ಏನೋ ಒಂದು ವಾರ್ನಿಂಗ್ ಸಿಗ್ತಾ ಇದೆ ನಿಮ್ಗೆ, ಅದು ನಿಮ್ಗೆ ಅರ್ಥ ಆಗ್ತಾ ಇಲ್ಲ, ಅದನ್ನ ತಿಳ್ಕೊಂಡು ಮುಂದುವರೆದ್ರೆ ಸರಿಗಿರುತ್ತೆ ಅನ್ನುವಂಥದ್ದು. ಇನ್ ಕೆಲವರಿಗೆ ಸ್ವಲ್ಪ ಎಫರ್ಟ್ ಹಾಕಿ, ಎಫರ್ಟ್ ಹಾಕಿದ್ರೆ ನಿಮ್ಮ ಪ್ರೇಮ ಜೀವನ ತುಂಬಾ ಚೆನ್ನಾಗಿ ಹೋಗುತ್ತೆ. ಪ್ಯಾಷನ್ ಇದೆ ಇಬ್ರು ಮಧ್ಯೆ, ಸೊ ರೊಮ್ಯಾಂಟಿಕ್ ಫೀಲಿಂಗ್ಸ್ ಇದೆ. ಸೊ ಫುಲ್ ಆಫ್ ರೊಮ್ಯಾನ್ಸ್ ಇರುತ್ತೆ ಫೆಬ್ರವರಿ ತುಂಬಾ. ಸೊ ಹೇಗೆ ನೀವು ಅದನ್ನ ಯುಟಿಲೈಸ್ ಮಾಡ್ಕೊಳ್ತೀರಾ ನಿಮಗ್ ಬಿಟ್ಟಂತ ವಿಚಾರ. ಸೊ ಒಟ್ನಲ್ಲಿ ಸ್ವಲ್ಪ ವೇಟ್ ಮಾಡಿ ನಿರ್ಧಾರ ತಗೊಳ್ಳಿ, ತುಂಬಾ ಚೆನ್ನಾಗಿ ಹೋಗುತ್ತೆ. ಸಕ್ಸಸ್ಫುಲ್ ಮಂತ್ ಇರೋದ್ರಿಂದ ಸಕ್ಸಸ್ಫುಲಿ ಎಲ್ಲವೂ ಕೂಡ ಆಗತ್ತೆ ಅನ್ನುವಂಥದ್ದು ಇದೆ. ಆಲ್ರೆಡಿ ನಿಮ್ಗೆ ಸಕ್ಸಸ್ ಕಾರ್ಡೇ ಬಂದಿರೋದ್ರಿಂದ ಸೊ ಸಕ್ಸಸ್ಫುಲ್ ಮಂತ್ ಅನ್ನುವಂಥದ್ದು ಇದೆ. ಟ್ರೈನಿಗೆ ಸಂಬಂಧಪಟ್ಟಂಗೆ ಒಂದಷ್ಟು ವಿಚಾರಗಳು ಬರುತ್ತೆ, ಎಲ್ಲೋ ಪ್ರಯಾಣ ಕೂಡ ಹೋಗ್ತೀರಾ ಟ್ರೈನಲ್ಲಿ ಅನ್ನುವಂಥದ್ದು ಇದೆ. ಸೊ ಡೈಮಂಡ್ ರಿಂಗ್ ಅಥವಾ ತುಂಬಾ ಕಾಸ್ಟ್ಲಿ ಹಾರ್ಟ್ ನಿಮ್ಗೆ ಸಿಗುವಂತ ಸಾಧ್ಯತೆ ಇದೆ. ತುಂಬಾ ಕಠಿಣ ವ್ಯಕ್ತಿ ಇವರು, ಯಾವತ್ತೂ ನನ್ನನ್ನು ಪ್ರೀತಿಸಕ್ ಸಾಧ್ಯನೇ ಇಲ್ಲ ಅನ್ಕೊಂಡವರು ನಿಮ್ ಪ್ರೀತಿಗೆ ಒಳಗಾಗುವಂತ ಸಾಧ್ಯತೆ ಇದೆ, ಅಥವಾ ಅವರ ಪ್ರೀತಿ ನಿಮ್ಗೆ ಸಿಗುವಂತ ಸಾಧ್ಯತೆ ಇದೆ. ಅಥವಾ ನಾನು ಯಾರನ್ನು ಲವ್ವೇ ಮಾಡಲ್ಲ ಅನ್ಕೊಂಡಿದ್ದವರು ಕೂಡ ಪ್ರೀತಿಲಿ ಬೀಳುವಂತ ಸಾಧ್ಯತೆ ಇದೆ. ಪ್ರಯಾಣ ಕೂಡ ಹೋಗ್ತೀರಾ, ಆಗ್ಲೇ ಹೇಳ್ದಂಗೆ soul mate twin flame energy ಇದೆ ಇಲ್ಲಿ. ರಿಯೂನಿಯನ್ ಖಂಡಿತವಾಗ್ಲೂ ಆಗ್ತೀರಾ, ಪ್ರಯತ್ನ ಪಟ್ರೆ ಮ್ಯಾರೇಜ್ ಆಗುವಂತ ಸಾಧ್ಯತೆ ಇದೆ. ಫ್ಯಾಮಿಲಿ ಇಶ್ಯೂಸ್ ಇದೆ, ಅದನ್ನ ಬಗೆಹರಿಸ್ಕೊಳ್ತೀರಾ. ಜೊತೆಗೆ ಎಸ್ ಏಂಜಲ್ ಪ್ರೊಟೆಕ್ಟೆಡ್ ಹಾರ್ಟ್ ಇದೆ, ಪಾಪು ಆಗುವಂತ ಸಾಧ್ಯತೆ ಇದೆ. ನಿಮ್ಮ ಪೂರ್ವಜರ ಆಶೀರ್ವಾದ ಕೂಡ ಇದೆ. ಒಂದು ಡೇಂಜರ್ ವಾರ್ನಿಂಗ್ ಇಲ್ಲಿ ಇದೆ, ಸ್ವಲ್ಪ ಹುಷಾರಾಗಿ ಇರಿ. ಆಗ್ಲೇ ಹೇಳ್ದಂಗೆ ಗಣೇಶ ಮತ್ತೆ ಬಂದಿದ್ದಾರೆ. ಗಣೇಶಂಗೆ ನಿಮ್ಮ ಹೃದಯದಲ್ಲಿ ಜಾಗ ಕೊಡಿ, ಇದರಿಂದ ನಿಮ್ಗೆ ಹೆಚ್ಚು ಅನುಕೂಲ ಆಗತ್ತೆ. ಗಣೇಶನ ಆರಾಧನೆ ನಿಮ್ಗೆ ಒಳ್ಳೇದನ್ನ ಮಾಡತ್ತೆ. ಓಕೆ, ಜೊತೆಗೆ ಇದು ಸ್ಲೀಪರ್ ಬಂದಿದೆ, ಕಾಲಿನ ಬಗ್ಗೆ ಜಾಗ್ರತೆ ವಹಿಸಿ. ಅದ್ರ ಜೊತೆಗೆ ಯಾರನ್ನ ಎಲ್ಲಿ ಬಿಡಬೇಕು, ಯಾರಿಗೆ ಈ ಸೇವೆ ಮಾಡಬೇಕು ನೀವು, ಅದು ಕೂಡ ಗೊತ್ತಿರಲಿ ಅನ್ನುವಂಥದ್ದು. ದುಡ್ಡು ಬರುತ್ತೆ, ದುಡ್ಡಿನ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ, ಮನಿ ಫ್ಲೋ ಚೆನ್ನಾಗಿದೆ ಈ ವರ್ಷ ಅನ್ನುವಂಥದ್ದು. ಜಾಬ್ ಕೂಡ ಸಿಗುವಂಥ ಸಾಧ್ಯತೆ ಇದೆ. ಸೊ ಹಾಗಾಗಿ ಜಾಬ್ ಕೂಡ ಸಿಗುತ್ತೆ ಅನ್ನುವಂಥದ್ದು. So W M S L R, right to left, G O W F R M, ಯಾರ ಮೇಲೋ FIR ದಾಖಲಾಗತ್ತೆ ಅನ್ನುವಂಥದ್ದು ಇದೆ. ಸೊ ಸ್ವಲ್ಪ ಹುಷಾರಾಗಿರಿ, ಏನೋ ಒಂದು ಕೇಸ್ ಮಾಡ್ಕೊಳ್ಬಹುದು ನೀವು, ಸ್ವಲ್ಪ ಹುಷಾರಾಗಿರಿ ಅನ್ನುವಂಥದ್ದು ಇದೆ. ಮುಬ್ಬು ಅಂತಲೂ ಕೇಳಿಸ್ತಾ ಇದೆ. MBBS ಮಾಡ್ತೀರಾ ಅಂತ ಕೂಡ ಹೇಳ್ತಾ ಇದೆ. ಉತ್ತರ ಕರ್ನಾಟಕಕ್ಕೆ ಏನೋ ವಿಶೇಷವಾದ ಕೊಡುಗೆ ಸಿಗಬಹುದು. ಜೊತೆಗೆ ಉತ್ತರಾಖಂಡಲ್ಲೂ ಸಮಥಿಂಗ್ ಏನೋ ಹ್ಯಾಪೆಂಡ್ ಆಗತ್ತೆ ಈ ಮಂತ್ ಅನ್ನುವಂಥದ್ದು ಕೂಡ ಇದೆ. ವಾಗ್ದೇವಿ ಕನ್ನಡ ಅಂತಾನು ಇದೆ. ಓಕೆ ಓಕೆ, ಹೆಚ್ಚು ಟ್ರೂತ್ಫುಲ್ ಆಗಿ ಇರಿ, ಪ್ರಾಮಾಣಿಕವಾಗಿ ಇರಿ ಅಂತ ಹೇಳ್ತಾ ಇದೆ. ಸತ್ಯನ ಮಾತಾಡಿ ಅನ್ನುವಂಥದ್ದು ಇದೆ. ಲೆಫ್ಟ್ ರೈಟ್ ಹುಷಾರಾಗಿ ನೋಡ್ಕೊಳ್ಳಿ, ಎಡ ಬಲ ನೋಡ್ಕೊಂಡು ರೋಡ್ ಕ್ರಾಸ್ ಮಾಡಿ, ಇನ್ ಕೇಸ್ ಏನಾದರೂ ರೋಡ್ ಕ್ರಾಸ್ ಮಾಡ್ತಾ ಇದ್ರೆ. ಉತ್ತರಾಖಂಡ ಅಂತ ಕೇಳಿಸ್ತಾ ಇದೆ, ಕಜಕಿಸ್ತಾನ ಅಂತ ಕೇಳಿಸ್ತಾ ಇದೆ. ಮತ್ತೆ FIR ದಾಖಲಾಗತ್ತೆ, ಹುಷಾರಾಗಿರಿ. ತುಂಬಾ ಖುಷಿ ಬರುವಂತ ಸಾಧ್ಯತೆ ಇದೆ. ಡಬ್ಲ್ಯೂ ಲೆಟರ್ ತುಂಬಾನೇ ಇಂಪಾರ್ಟೆಂಟ್ ಇದೆ. ಮೇ ಬಿ ವೆಡ್ನೆಸ್ಡೇ ಏನಾದರೂ ಆಗಬಹುದು, ಅಥವಾ ಸಮಥಿಂಗ್ ಏನೋ ಡಬ್ಲ್ಯೂ ಲೆಟರ್ಗೆ ಸಂಬಂಧಪಟ್ಟಂಗೆ ಇದೆ. ಅದು ಏನು ಅಂತ ಗೊತ್ತಿಲ್ಲ. ಇಲ್ಲಿ ಸಮಥಿಂಗ್ ಸೀಕ್ರೆಟ್ಸ್ ಇದೆ. Okay, W M S J O W F I R M B L R U T K Z V K ಅಂತ ಇದೆ. ಸೊ 1ನೇ ತಾರೀಕು ಗುರುವಾರ, ಗುರು ರಾಯರ ಆಶೀರ್ವಾದ ಇರೋದ್ರಿಂದ ಸೊ ಗುರುಗಳಿಗೆ ಒಂದು ಕಾರ್ಡನ್ನು ತಗೊಳ್ಳೋಣ, ಪ್ರಣಾಮನ ಹೇಳ್ತಾ. ಸೊ ಗುರುಗಳು ನಮಗೆ ಮಾರ್ಗದರ್ಶನ ಕೊಡ್ಬೋದು. ಸೊ ಗುರುಗಳೇ, ಒಂದೇ ಒಂದು ಕಾರ್ಡ್ ಕೊಡಿ. So thank you so much. Personal growth. So personal growth ಬರೋದ್ರಲ್ಲಿ ಇದೆ ಒಂದು ಬ್ರಹ್ಮ ಜ್ಞಾನ ಅಂತಾರಲ್ಲ ಆ ರೀತಿಲಿ. ಸೊ ಅಹಂ ಬ್ರಹ್ಮಾಸ್ಮಿ ಅನ್ನುವಂಥ ರೀತಿಲಿ ಪರ್ಸನಲ್ ಗ್ರೋತ್ ಬರ್ತಾ ಇದೆ. 12 ನಂಬರ್ ತುಂಬಾ ಇಂಪಾರ್ಟೆಂಟ್, 13 ನಂಬರ್, 3 ನಂಬರ್ ಕೂಡ ಇಂಪಾರ್ಟೆಂಟ್ ಇರಬಹುದು. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಒಳ್ಳೆಯದಾಗ್ಲಿ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಎಲ್ಲವೂ ಕೂಡ ರಾಮರಾಜ್ಯದಲ್ಲಿ ನಗ್ನಗ್ತಾ ಇರ್ಲಿ ಅಂತ ಆಶಿಸ್ತಾ, ಆಶೀರ್ವಾದ ಮಾಡ್ತಾ, ಆಶೀರ್ವಾದ ಬೇಡ್ತಾ, ಎಲ್ಲ ಪ್ರೇಮಿಗಳಿಗೂ ಪ್ರೇಮದ ಮಂತಿಗೆ welcome.